ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಜಮೀನು ವಿವಾದ ಗಲಾಟೆ ಓರ್ವನ ಕೊಲೆಯಲ್ಲಿ ಅಂತ್ಯ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಭೂಮಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಘಟನೆ. ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ ಭೇಟಿ, ಪರಿಶೀಲನೆ. ಚಿಂತಾಮಣಿ ತಾಲೂಕಿನ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಭೂಮಿಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರದಲ್ಲಿ ಒಂದೇ ಕುಟುಂಬದ ಇಬ್ಬರು ಯುವಕರ ನಡುವೆ ಗಲಾಟೆ ನಡೆದು ಓರ್ವನ ಕೊಲೆಯಲ್ಲಿ ಅಂತ್ಯ ಕಂಡಿರುವ ಘಟನೆ ರಾತ್ರಿ 10 ಗಂಟೆಗೆ ಸಮಯದಲ್ಲಿ ನಡೆದಿದೆ. ಕೊಲೆಯಾದ ವ್ಯಕ್ತಿಯನ್ನ ಭೂಮಿಶೆಟ್ಟಿಹಳ್ಳಿಯ 35 ವರ್ಷದ ಶಿವ ಅಲಿಯಾಸ್ ಶಿವಶಂಕರ್ ಎಂದು ಗುರುತಿಸಲಾಗಿದೆ. ಕೊಲೆ ಮಾಡಿರುವ ಆರೋಪಿಯನ್ನ ಅದೇ ಗ್ರಾಮದ 27 ವರ್ಷದ ನರೇಶ್ ಎಂದು ಹೇಳಲಾಗಿದೆ. ಕೊಲೆಯಾದ ಶಿವ ಅವರ ತಾಯಿ, ತಮ್ಮನ ಮಗನಾದ ನರೇಶ್ ಅವರ ನಡುವೆ ಜಮೀನಿನ ವಿವಾದ ಇದ್ದು, ಇಂದು ನಿವೇಶನ ವಿಚಾರದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತ್ತು. ನರೇಶ್ ಮಾರಕಾಸ್ತ್ರಗಳಿಂದ ಹೊಟ್ಟೆಯ ಭಾಗಕ್ಕೆ ತಿವಿದ ಪರಿಣಾಮ ತೀವ್ರ ಗಾಯಗೊಂಡು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಕೊಲೆ ಮಾಡಿರುವ ಆರೋಪಿ ನರೇಶ್ ಪರಾರಿಯಾಗಿದ್ದು, ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಮೃತ ಶವವನ್ನು ಮರಣೋತ್ತರ ಪರೀಕ್ಷೆಗಾಗಿ ಚಿಂತಾಮಣಿ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ ಅವರು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಮೃತ ಶವವನ್ನು ವೀಕ್ಷಣೆ ನಂತರ ಕೊಲೆ ಮಾಡಿರುವ ಸ್ವಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಕೊಲೆಯಾದ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ circle inspector Shivaraj, Kencharlahalli sub inspector Shivakumar ಮತ್ತು ಸಿಬ್ಬಂದಿ ಇದ್ದರು. ಮೃತನ ಪತ್ನಿ ಅಂಬಿಕಾ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನನ್ನ ಗಂಡನ ಹಾಗೂ ನರೇಶ್ ನಡುವೆ 3 ತಿಂಗಳಿಂದ ಸೈಟ್ ವಿಚಾರಕ್ಕೆ ವಿವಾದವಿದ್ದು, ರಾತ್ರಿ ಏಕಾಏಕಿ ನರೇಶ್ ಎಂಬಾತ ನನ್ನ ಗಂಡನನ್ನ ಲಾಂಗು ಮಚ್ಚಿನಿಂದ ಹಲ್ಲೆ ಮಾಡಿ ಕೊಂದಿದ್ದಾನೆಂದು ಹೇಳಿಕೆ ನೀಡಿದ್ದಾಳೆ.
3 నెలలు 4 నెలలు ఇంకా గలాట్లో రెండు మూడు దఫాలు లాంగ్ ఎత్తుకొచ్చిండే. ఇప్పుడు ఫంక్షన్ అయితే ఊర్లో అతకు వచ్చింటే ఈవిడ ఇట్లా వచ్చి చేసేసినాడు. ఎప్పుడూ గలాట్లే మా ఇంట్లో వాళ్ళు వచ్చేది, ఇట్లా గలాట్లు చేసేది, ఇంత మా ఇత్త గలాట్లు చేసేది, ఇట్లా చేసేసినారు సార్. జమీన్ గురించి సార్, ఒక సైట్ తీసుకోంటే అది మీకు ఇచ్చేయలేదు, మేమే తీసుకునేస్తాము, మీ దుడ్లు మీకు పారేస్తాము అని. దీన్ని ఇంకా మా అమ్మకి హక్కుదారు ఉంది, మా అమ్మ వాళ్ళు మీరు పుట్టినట్లే పుట్టింది అని కోర్టుకి వేసిన దానికి ఈ పని చేసేసినారు సార్. కొట్టిండేది నరేష్ అనేవాడు పొడిచేసిండేది. 3 నెలలు ఇంకా ఉండయి సార్. అవుడవుడు దప్ప వస్తా అంటారు గలాట్లకి. వాడే నరేష్ అనేవాళ్ళు వాళ్ళంతా వస్తా అంటారు. నరేష్ అనేవాడు కూడా లాంగ్ ఎత్తుకొచ్చేది.